ಹಾಯ್, ಹಲೋ, ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಇವತ್ತಿನ ವಿಡಿಯೋದಲ್ಲಿ ಬ್ಯಾಡಗಿ ಮಾರ್ಕೆಟ್ ಬಗ್ಗೆ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದ್ರ ಜೊತೆನೇ ನಮ್ಮೂರಿಂದ ಹೋಗಿರ್ತಕ್ಕಂಥ ಕಾಯಿಗಳು ಯಾವ ರೀತಿ ಮಾರಾಟ ಆಗಿದ್ದಾವೆ ಬ್ಯಾಡಗಿ ಮಾರ್ಕೆಟಲ್ಲಿ ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ಮೊದಲನೇ ಸಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಿ, ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಓಕೆನಾ? ಹಾಗಾದರೆ ಪ್ರತಿಯೊಂದು ಕಾಯಿ ಬೆಲೆ ನಿಮಗೆ ಸಂಪೂರ್ಣ ಅರ್ಥ ಆಗುತ್ತೆ, ಓಕೆನಾ? ಸೊ ಇವತ್ತು ಬ್ಯಾಡಗಿ ಮಾರ್ಕೆಟಲ್ಲಿ ಮಳೆ ಬಂದಿರೋದ್ರಿಂದ ಸ್ವಲ್ಪ ಟೆಂಡರ್ ಫಾರ್ಮ್ ಬರೋದು ಲೇಟ್ ಆಗಿದೆ. ಯಾಕಂದರೆ 3:30 4 ಗಂಟೆಗೆಲ್ಲ ಬರ್ತಾಯಿತ್ತು. ಇವತ್ತು ಆಗಿ ಸ್ವಲ್ಪ ಮಳೆ ಬಂದಿರೋ ಕಾರಣ ಬಂದು ಬರೆಯೋ ರೇಟ್ ಬರೆಯೋದಾಗಿರ್ಬೋದು, ಪ್ರತಿಯೊಂದು ಚೀಲ ಹೊಲಿಯೋದಾಗಿರ್ಬೋದು, ಎಲ್ಲವೂ ಲೇಟ್ ಆಗಿರೋದ್ರಿಂದ ಟೆಂಡರ್ ಫಾರ್ಮ್ ಕೂಡ ಲೇಟಾಗಿ ಬಂದಿದೆ. ಸೊ 5:30 6 ಗಂಟೆ ಈ ರೀತಿ ಸುಮಾರಿಗೆ ಬಂದಿದೆ. ಸೊ ಅದೇ ಕಾರಣಕ್ಕೋಸ್ಕರ ನಾವು ಇವತ್ತು ಲೇಟಾಗಿ ವಿಡಿಯೋ ಮಾಡ್ತಾ ಇದ್ದೀನಿ. ಈ ಬ್ಯಾಡಗಿ ಮಾರ್ಕೆಟ್ಗೆ ಇವತ್ತು ಬಂದಿರತಕ್ಕಂಥ ಕಾಯಿಗಳು ಬಂದ್ಬಿಟ್ಟು 2,18,000 ಚೀಲಗಳು ಮಾರ್ಕೆಟ್ಗೆ ಬಂದಿದ್ದಾವೆ. ಬ್ಯಾಡಗಿ ಮಾರ್ಕೆಟ್ಗೆ ಇವತ್ತು 2,18,000 ಚೀಲ ಬಂದಿದ್ದಾವೆ ಬ್ಯಾಡಗಿ ಮಾರ್ಕೆಟ್ಗೆ, ಓಕೆನಾ? ಯಾಕಂದರೆ ಹಿಂದಿನ ಒಂದು ವಾರ ರಜೆ ಇರೋ ಕಾರಣ ಇವತ್ತು ಗುರುವಾರ ಆಗಿರೋದ್ರಿಂದ ಎರಡು ಮಾರ್ಕೆಟ್ ಇದ್ದಿಲ್ಲಲ್ಲ. ಸೊ ಇವತ್ತು ರೀಓಪನ್ ಆಗಿದೆ. ಸೊ ಆ ಕಾರಣಕ್ಕೋಸ್ಕರ ಇವತ್ತು 2,18,000 ಚೀಲಗಳು ಮಾರ್ಕೆಟ್ಗೆ ಬಂದಿದ್ದಾವೆ. ಇನ್ನು ನಮ್ಮೂರಿಂದ ಹೋಗಿರತಕ್ಕಂಥ ಕಾಯಿಗಳದ್ದು ಹೇಳ್ಬಿಡ್ತೀನಿ ಮೊದಲನೇದು. ಯಾಕಂದರೆ 5531 ಕೇಡ್ಗಾಯಿ ಬಂದ್ಬಿಟ್ಟು 3,900, 3,200, 3,100, 3,000 ಈ ರೀತಿ ಮಾರಾಟ ಆಗಿದ್ದಾವೆ. ನಮ್ಮ ಮಾಮನವ್ರು ಹಾಕ್ಕೊಂಡು ಹೋಗಿದ್ರು ಯಾವ 5531 3,899 ರೂಪಾಯಿ ಒಂದು ಬರೆದಿದ್ದಾರೆ, ಇನ್ನೊಂದು 3,269 ಬರೆದಿದ್ದಾರೆ. ಯಾಕಂದರೆ 5531 ಕೇಡ್ಗಾಯಿ ಇವು ಅಂದರೆ ಬಿಳಿಗಾಯಿ, ಓಕೆ. ಇನ್ನು ಒಳ್ಳೆ ಕಾಯಿ ಬಂದ್ಬಿಟ್ಟು 5,000, 6,000, 7,000, 7,500, 8,000 ಈ ರೀತಿ ಮಾರಾಟ ಆಗ್ತಾಯಿದೆ 5531, ಓಕೆ. ಇನ್ನು 2043 ಸಿಜೆಂಟಾ ಕೇಡ್ಗಾಯಿ ನೋಡೋದಾದರೆ 1,000ದಿಂದ 2,000ದವರೆಗೂ ರೇಟ್ ನಿಗದಿ ಮಾಡಿದ್ದಾರಂತೆ. ಸಿಜೆಂಟಾ 2043 ಕೇಡ್ಗಾಯಿ ಅಂದರೆ ಬಿಳಿಗಾಯಿ, ಓಕೆನಾ? 1,000, 1,500, 2,000, 2,200, 100 ಈ ರೀತಿ ಮಾರಾಟ ಆಗಿದ್ದಾವೆ, ಓಕೆನಾ? ಇದಿಷ್ಟು ನಮ್ಮೂರಿಂದ ಹೋಗಿರತಕ್ಕಂಥ ಕಾಯಿಗಳ ಮಾರಾಟ ಆಗಿರತಕ್ಕಂಥ ಬೆಲೆ, ಓಕೆ. ಈಗ ಬ್ಯಾಡಗಿಯಿಂದ ಬಂದಿರತಕ್ಕಂಥ ಮಾಹಿತಿ ಪ್ರಕಾರ ಲೋ ಅಂದರೆ ಎಲ್ಲಿಂದ ಸ್ಟಾರ್ಟ್ ಆಗಿ ಎಲ್ಲಿಗೆ ಹೈಯೆಸ್ಟ್ ಮಾರಾಟ ಆಗಿದೆ ಅನ್ನೋದನ್ನು ತಿಳಿಸ್ಕೊಡ್ತೇನೆ. ಮೊದಲನೇದಾಗಿ ನಾವು ಇವತ್ತು ಡಬ್ಬಿ ಡಿಲಿಕ್ಸ್ ಡಬ್ಬಿ ಒಳ್ಳೆಯ ಕಲರ್ ಇರತಕ್ಕಂಥ ಕಾಯಿ ಡಿಲಿಕ್ಸ್ ಕಾಯಿ ಬಂದ್ಬಿಟ್ಟು 15ರಿಂದ 19,000 ಮಾರಾಟ ಆಗಿದೆ. ನೋಡಿ, ಡಬ್ಬಿನೇ 19,000 ಹೈಯೆಸ್ಟ್ ಪ್ರೈಸ್ ಮಾರಾಟ ಆಗಿದೆ. ಡಿಲಿಕ್ಸು 15ರಿಂದ 19,000 ಮಾರಾಟ ಆಗಿದೆ. ಇನ್ನು ಡಬ್ಬಿ ಮೀಡಿಯಂ ಬೆಸ್ಟ್ ಬಂದ್ಬಿಟ್ಟು 12ರಿಂದ 15,000 ಮಾರಾಟ ಆಗಿದೆ. ಡಬ್ಬಿ ಮೀಡಿಯಂ ಬೆಸ್ಟು 12ರಿಂದ 15,000 ಮಾರಾಟ ಆಗಿದೆ. ಇನ್ನು 5531 ಸೀಡ್ಸ್ ಕಾಯಿ ನೋಡೋದಾದರೆ 5,500ರಿಂದ ಹಿಡಿದು 9,000ದವರೆಗೂ ಮಾರಾಟ ಆಗಿದೆ. ನಾನು ಆಗಲೇ ಹೇಳಿದೆ, ನಮ್ಮೂರಿಂದ ಹೋಗಿರ್ತಕ್ಕಂಥ ಕಾಯಿ ಕೂಡ 5,000, 6,000 ಈ ರೀತಿ ಬರೆದಿದ್ದಾರೆ ಅಂತ ಹೇಳಿದೆ. ಇಲ್ಲಿ ಬಂದಿರತಕ್ಕಂಥ ಮಾಹಿತಿ ಪ್ರಕಾರ ಕೂಡ 5,500ರಿಂದ ಹಿಡಿದು 9,000ದವರೆಗೂ ರೇಟ್ ನಿಗದಿ ಮಾಡಿದ್ದಾರೆ 5531 ಸೀಡ್ಸ್, ಓಕೆ.
ಇನ್ನು ಕಡ್ಡಿ ಬೆಸ್ಟ್ ಬಂದ್ಬಿಟ್ಟು 10ರಿಂದ 14,000 ಮಾರಾಟ ಆಗಿದ್ದಾವೆ. ಕಡ್ಡಿ ಬೆಸ್ಟ್ 10ರಿಂದ 14,000 ಮಾರಾಟ ಆಗಿದ್ದಾವೆ ಪ್ರತಿ ಒಂದು ಕ್ವಿಂಟಾಲ್ಗೆ ಬ್ಯಾಡಗಿ ಮಾರ್ಕೆಟಲ್ಲಿ. ಇನ್ನು 2043 ಸಿಜೆಂಟಾ ನೋಡೋದಾದರೆ 9ರಿಂದ 11,000 ಮಾರಾಟ ಆಗಿದೆ. 9ರಿಂದ 11,000 ಮಾರಾಟ ಆಗಿದ್ದಾವೆ 2043. ಇನ್ನು ಒಂದು ಕೆಲವೊಬ್ಬರು ಕೂಡ 7,500, 8,000 ಈ ರೀತಿ ಕೂಡ ಮಾರಾಟ ಆಗಿದ್ದಾವೆ ಒಳ್ಳೆ ಕಾಯಿ 2043. ಓಕೆ, ಇನ್ನು DD ಕಾಯಿ ನೋಡೋದಾದರೆ 9ರಿಂದ 10,000 ಮಾರಾಟ ಆಗಿದ್ದಾವೆ. DD 9ರಿಂದ 10,000 ಮಾರಾಟ ಆಗಿದ್ದಾವೆ. ಇನ್ನು ಸೂಪರ್ 10 ನೋಡೋದಾದರೆ 8ರಿಂದ 9,500 ಕೂಡ ಮಾರಾಟ ಆಗಿದೆ. ಸೂಪರ್ 10 8ರಿಂದ 9,500 ಮಾರಾಟ ಆಗಿದೆ. ಓಕೆನಾ? ಸೊ ಇದಿಷ್ಟು ಇವತ್ತು ಬ್ಯಾಡಗಿಯಿಂದ ಬಂದಿರತಕ್ಕಂಥ ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ. ನಮ್ಮೂರಿಂದ ಹೋಗಿರತಕ್ಕಂಥ ಕಾಯಿ ಯಾವ ರೇಟಿಗೆ ಮಾರಾಟ ಆಗಿದೆ ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ. ಇವತ್ತು ಬ್ಯಾಡಗಿ ಮಾರ್ಕೆಟಲ್ಲಿ ಮಳೆ ಬಂದಿರೋ ಕಾರಣ ಕಾಯಿಗಳು ಕೂಡ ಶೈನ್ ಆಗಿರಲ್ಲ ಒಳ್ಳೆ. ಯಾಕಂದರೆ ಆಲ್ರೆಡಿ ಇಲ್ಲಿ ಕೂಡ ನೀರು ಹಾಕ್ಕೊಂಡು ತುಳ್ಕೊಂಡು ಹೋಗಿರೋದ್ರಿಂದ ಮತ್ತು ಅಲ್ಲಿ ಕೂಡ ಆ ವಾತಾವರಣ ಮಳೆ ವಾತಾವರಣ ಇರೋದ್ರಿಂದ ಕಾಯಿ ಅದೇ ರೀತಿ ಇರುತ್ತೆ, ಯಾವ ಒಣಗಿರೋದಿಲ್ಲ. ಅದಕ್ಕೋಸ್ಕರ ಭಾಳಷ್ಟು ರೇಟು ಕೂಡ ಡೌನ್ ಆಗಿದೆ ಇವತ್ತು. ಸೊ ಆ ಮಳೆಯಿಂದ ರೇಟ್ ಡೌನ್ ಆಗಿದೆ ಅಂತ ಕೂಡ ಹೇಳ್ಬೋದು. ಯಾಕಂದರೆ ನೀರು ತೇವಾಂಶ ಜಾಸ್ತಿ ಇರೋದ್ರಿಂದ. ಇನ್ನು ಹೋದ ಎರಡು ಮಾರ್ಕೆಟ್ ರಜೆ ಇರೋದ್ರಿಂದ, ವಾರ ರಜೆ ಇತ್ತಲ್ಲ, ಈ ಮಾರ್ಕೆಟ್ ಕೂಡ ಜಾಸ್ತಿ ಕಾಯಿ ಬಂದಿರೋದ್ರಿಂದ ಆ ರೇಟ್ ಕೂಡ ಕಾಯಿ ಜಾಸ್ತಿ ಇರೋದ್ರಿಂದ ಬರೆಯೋರು ಕಡಿಮೆ ಬಂದಿರ್ತಾರೆ. ಅದೇ ಕಾರಣಕ್ಕೋಸ್ಕರ ರೇಟ್ ಕೂಡ ಕಡಿಮೆ ಆಗಿರುತ್ತೆ. ಓಕೆನಾ? ಸೊ ಇದಿಷ್ಟು ಇವತ್ತಿನ ವಿಡಿಯೋ ಆಯಿತು. ಈ ವಿಡಿಯೋ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ, ಪ್ರತಿಯೊಂದು ಮಾಹಿತಿನೂ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.